Hi guys, welcome back to Food and Fun YouTube channel. ಉಂದು ಎಂಕುಲು ನವರಾತ್ರಿದ ದಿನ ತಪಗ ಏತ್ ದೇವಿನ ದೇವಸ್ಥಾನಕ್ಕೆ ಪೋತ ಪಂಡದ ಯಾನ್ ಇನಿ ವೀಡಿಯೋಡು ಪಾಡೊಂದುಲ್ಲೆ. ದಾಯೆ ಪಂಡ ಮೊರನಿ ಎಂಕ್ಲೆಗ್ ಪಾಡ್ರಾತಿಜ ಅವು ಎಡಿಟ್ ಆದ್ ಪೂರ ಇತ್ತಿಜಿ, ಅಂಚ ಇನಿ ಪಾಡೊಂದುಲ್ಲೆ. ಫಸ್ಟ್ ಎಂಕುಲು ಪಾದಯಾತ್ರೆಡೆ ಪುರಲ್ದಪ್ಪೆನ ದೇವಸ್ಥಾನಗ್ ಪೋದು ಅಪ್ಪೆನ ದರ್ಶನನು ಪಡೆದು ನೆಕ್ಸ್ಟ್ ಪೋಯಿನಿ ಎಂಕುಲು ಸುಂಕದಕಟ್ಟೆ ದೇವಸ್ಥಾನ. ನೆಕ್ಸ್ಟ್ ತಿಕ್ಕುನ ದೇವಸ್ಥಾನನೇ ಸುಂಕದಕಟ್ಟೆ ದೇವಸ್ಥಾನ. ಅಂಚ ಅವ್ಲು ಎಂಕುಲು ಪೋದು ಅವ್ಲ ಆತ್ ರಶ್ ಇತ್ತಿಜಿ ದೇವಸ್ಥಾನಡ್. ಅಂಚ ಶೋಕು ಕೈ ಮುಗ್ಯೆರೆಲ ಎಂಕ್ಲೆಗ್ ತಿಕ್ಕುಂಡು. ಐದ್ ಬೊಕ್ಕ ನೆಕ್ಸ್ಟ್ ಪೋಯಿನಿ ಎಂಕುಲು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಗು. ಅವ್ಲ ಅಂಚನೆ ಆತ್ ರಶ್ ಇತ್ತಿಜಿ, ಶೋಕು ಎಂಕ್ಲೆಗ್ ಕೈ ಮುಗ್ಯೆರೆಲ ತಿಕ್ಕುದುಂಡು. ಐದ್ ಬೊಕ್ಕ ಎಂಕ್ಲೆಗ್ ಜೋರು ಬಡ ಆದಿತ್ತುಂಡು ಪಂಡ ಕಾಂಡೆ ಬೇಗನೆ ಪಿದಾಡ್ದಿತ್ತ ಎಂಕುಲು ದೇವಸ್ಥಾನಗು. ಅಂಚ ಹೋಟೆಲ್ಗ್ ಪೋದು ಚಾ ಪರ್ದು ತಿಂಡಿ ತಿಂದುದು ಐದ್ ಬೊಕ್ಕ ಎಂಕುಲು ನೆಕ್ಸ್ಟ್ ಪೋಯಿನಿ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ನೆಕ್ಸ್ಟ್ ತಿಕ್ಕುನನೆ ಅವು ದೇವಸ್ಥಾನ. ಅವ್ಲ ಅಂಚನೆ ಶೋಕು ಅಪ್ಪೆನ ದರ್ಶನ ತಿಕ್ಕುದುಂಡು ಎಂಕ್ಲೆಗ್. ಐದ್ ಬೊಕ್ಕ ನೆಕ್ಸ್ಟ್ ಬತ್ತಿನಿ ಎಂಕುಲು ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ. ಅವ್ಲು ಏತ್ ಶೋಕು ಇತ್ತುಂಡು ಪಂಡ ಎಂಕ್ಲೆಗ್ ತೂಯೆರೆ ರಡ್ಡ್ ಕಣ್ಣು ಯಾವೊಂದಿತ್ತಿಜಿ, ಆತ್ ಶೋಕಾದಿತ್ತುಂಡು. ವಸ್ತು ಪ್ರದರ್ಶನಗುಲ ದೀದಿತ್ತೆರ್. ಅವ್ಲು ಉಲಾಯಿ ಪೋಂಡ ಎಂಕ್ಲೆಗ್ ಪಿದಯಿ ಬರ್ರೆ ಆವೊಂದಿತ್ತಿಜಿ, ಆತ್ ಶೋಕಾದಿತ್ತುಂಡು ಪ್ರತಿ ಒಂಜಿಲ ಅವ್ಲು. ತೂಲೆ ಏತ್ ಶೋಕು ಮಂದಿರ್ ಪಂಡ. ತೂಯೆರೆ ನಿಕ್ ರಡ್ಡ್ ಕಣ್ಣು ಯಾವಂದ್ ಆತ್ ಶೋಕು ಮಂದಿರ್ ತೂಲೆಂದೆ. ಎಂಕ್ಲೆಗ್ ಅವ್ಲು ಮಾತ್ರ ಆತ್ ರಶ್ ಇತ್ತಿಜಿ, ಒಂತೆ ಜನ ಇತ್ತೆರ್ ಆತೆ. ಆಂಡ ತೂಯೆರೆ ಎಂಕ್ಲೆಗ್ ಸೋಕು ಟೈಮ್ಲ ಇತ್ತುಂಡು ಅವ್ಲು ಆತ್ ಕ್ಯೂ ಪೂರ ದಾಲ ಇತ್ತಿಜಿ. ನನಲ ಇತ್ತುಂಡು ಅವು ಎಂಕ್ ಮಾತ್ರ ವೀಡಿಯೋ ನೆಟ್ಟ್ ಪಾಡ್ರೆ ಆತಿಜಿ. ಪಕ್ಷಿಲೆದ ಪಕ್ಕಿಲು ಪೂರ ಉಪ್ಪುನೆತ ಒವ್ವೊವು ನಮೂನೆದ ಪಕ್ಕಿ ಇತ್ತುಂಡು ಪಂಡ ಒಯ್ನ್ ತೂಕ ಒಯ್ನ್ ತೂಪಿನ ಎಂಕ್ಲೆಗ್ ಆತಿಜಿ, ಆತ್ ನಮೂನೆದ ಪಕ್ಕಿಲು ಇತ್ತ ಅವ್ಲು. ಐದ್ ಬೊಕ್ಕ ಎಂಕುಲು ನೆಕ್ಸ್ಟ್ ಬತ್ತಿನಿ ಕಾಪು ದೇವಸ್ಥಾನ, ಮಾರಿಯಮ್ಮ ದೇವಸ್ಥಾನ, ಕಾಪು ಮಾರಿಯಮ್ಮ ದೇವಸ್ಥಾನಗು. ಅವ್ಲು ಅಂಚನೆ ಬಾರಿ ಶೋಕಾದಿತ್ತುಂಡು, ಬಾರಿ ಶೋಕು ಮಂದಿತ್ತೆರ್. ತೂಲೆ ಕಾಪು ಮಾರಿಯಮ್ಮ ದೇವಸ್ಥಾನ.
ಅವ್ಲು ಎಂಕುಲು ವನಸ್ ಮಂತಿನಿ ಪೋದು. ಐದ್ ಬೊಕ್ಕ ಎಂಕುಲು ಪೋಯಿನಿ ಸಸಿಹಿತ್ಲು ಭಗವತಿ ದೇವಸ್ಥಾನಗ್ ಪೋಯಿನಿ. ಅವ್ಲಂಚನೆ ಎಂಕ್ಲೆಗ್ ಮಸ್ತ್ ದಾಲ ರಶ್ ಇತ್ತಿಜಿ. ಅವ್ಲ ಎಂಕ್ಲೆಗ್ ಶೋಕು ದೇವೆರೆನ್ ತೂಯೆರೆ ತಿಕ್ಕುದುಂಡು. ತೂಲೆ ಅವ್ಲು ಅವ್ಲುತ್ತ ಒಂಜಿ ವಿಶೇಷತೆ ದಾದ ಪಂಡ ಪೊಯ್ಯೆದಲ್ಪ ದೇವಸ್ಥಾನದ ನಡುಟ್ ಅಂಚಿ ಇಂಚಿ ಪೂರ ಪೊಯ್ಯೆ, ನಡುಟು ದೇವಸ್ಥಾನ. ಅವ್ಲ ಒಂಜಿ ತೂಯೆರೆ ಒಂಜಿ ಏತ್ ಪೊರ್ಲು ಪಂಡ ತೂಲೆ ಅವ್ಲು ಎನ್ನ ಜೋಕುಲು ಗೊಬ್ಬೊಂದುಲ್ಲ ಪೊಯ್ಯೆಡ್ ಪೂರ. ಐದ್ ಬೊಕ್ಕ ಎಂಕುಲು ನೆಕ್ಸ್ಟ್ ಬತ್ತಿನಿ ಊರ್ವ ಮಾರಿಯಮ್ಮ ದೇವಸ್ಥಾನಗು. ಅವ್ಲಂಚನೆ ಎಂಕ್ಲೆಗ್ ಆತ್ ಪೂರ ರಶ್ ಇತ್ತಿಜಿ. ಅಂಚ ಎಂಕುಲು ಕುದ್ರೋಳಿಗ್ ಬತ್ತ. ನೆಕ್ಸ್ಟ್ ಎಂಕುಲು ಬತ್ತಿನಿ ಕುದ್ರೋಳಿ ದೇವಸ್ಥಾನಗ್, ಗೋಕರ್ಣನಾಥೇಶ್ವರ ದೇವಸ್ಥಾನಗ್. ಅವ್ಲಂಚನೆ ತೂಯೆರೆ ರಡ್ಡ್ ಕಣ್ಣು ಯಾವಂದ್ ಎಂಕ್ಲೆ ಆತ್ ಶೋಕು ಇತ್ತುಂಡು ಅವ್ಲ. ಪೂರಲ ವೀಡಿಯೋ ಮನ್ಪೆರೆ ಆದಿತ್ತಿಜಿ ದಾಯೆ ಪಂಡ ಪಂಡ ಮಸ್ತ್ ಅವು ಎಂಕ್ ವೀಡಿಯೋಲ ಜಾಸ್ತಿ ಆಪುಂಡು. ಐಕ್ ಯಾನ್ ಒಂಚೂರು ಚೂರು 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 ವೀಡಿಯೋ ಮಂದಿತ್ತೆ. ಉಂದು ತೂಲೆ ಏತ್ ಶೋಕು ತೋಜುಂಡು ತೂಲೆ ಉಂದು. ಎಂಕುಲು ದೇವಸ್ಥಾನಗ್ ಪೂರ ಪೋನ ರಶ್ ಇಜ್ಜಂದಿನಪಗ ಪೋಡು, ಅಪಗ ಎಂಕ್ಲೆ ಪ್ರತಿ ಒಂಜಿಲ ತೂಯೆರೆ ತಿಕ್ಕುಂಡು. ಲಾಸ್ಟಿಗೆ ಎಂಕುಲು ಬತ್ತಿನಿ ಮಂಗಳದೇವಿ ದೇವಸ್ಥಾನಗ್. ಒರ್ಂಬನೆತ ಎಂಕುಲು ಒರ್ಂಬ ದೇವಿನ ದೇವಸ್ಥಾನ ಪೋದು ಐದ್ ಬೊಕ್ಕ ಎಂಕುಲು ಪೋಯಿನಿ ಗೋಕರ್ಣನಾಥೇಶ್ವರ ದೇವಸ್ಥಾನ. ಒತ್ತು 10 ದೇವಸ್ಥಾನಗ್ ಪೋತ. ಐದ್ ಬೊಕ್ಕ ಎಂಕ್ಲೆಗ್ ಕತ್ತಲಾದಿತ್ತು, ಜೋರು ಬಡಲಾದಿತ್ತು. ಅಂಚ ಹೋಟೆಲ್.